ರಾಜ್ಯದಲ್ಲಿ ಯಾವುದೇ ರಾಜಕೀಯ ಕ್ರಾಂತಿಯಾಗಲ್ಲ. ವಿರೋಧ ಪಕ್ಷದನ್ನು ಮಾಡಲು ಕೆಲಸವಿಲ್ಲದೆ ನವೆಂಬರ್ನಲ್ಲಿ ಕ್ರಾಂತಿ ಖ್ಯಾತೆ ತೆಗೆದಿದ್ದಾರೆ. ಡಿಕೆಶಿ ಸಿಎಂ ಆಗಬೇಕು ಅನ್ನೋದು ನನ್ನ ಆಸೆ, ಮುಂದೆ ಸಿಎಂ ಆಗ್ತಾರೆ ಎಂದು ಡಿಕೆಶಿ ಪರ ಶಾಸಕ ಕದಲೂರು ಉದಯ್ ಬ್ಯಾಟ್ ಬೀಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರು 2 ವರ್ಷದಿಂದ ಉತ್ತಮವಾಗಿ ಅಧಿಕಾರ ನಡೆಸುವ ಮೂಲಕ ರಾಜ್ಯದ ಪ್ರತಿ ವರ್ಗಕ್ಕೂ ಅನುಕೂಲ ಕಲ್ಪಿಸಿದ್ದಾರೆ. ಇವರನ್ನು ಬದಲಾವಣೆ ಮಾಡಿ ಎಂದು ಯಾರು ಹೇಳಿಲ್ಲ. ವಿರೋಧ ಪಕ್ಷದವರು ಮಾಡಲು ಕೆಲಸವಿಲ್ಲದೆ ನವೆಂಬರ್ನಲ್ಲಿ ರಾಜಕೀಯ ಕ್ರಾಂತಿಯಾಗುತ್ತದೆ, ಡಿಸೆಂಬರ್ನಲ್ಲಿ ರಾಜಕೀಯ ಕ್ರಾಂತಿಯಾಗುತ್ತದೆ ಎಂದು ಕಾಲಹರಣ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ಯಾವುದೇ ರಾಜಕೀಯ ಕ್ರಾಂತಿಯಾಗುವುದಿಲ್ಲ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಬೇಕೆಂಬುದು ನಾನು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವು ನಾಯಕರಲ್ಲಿ ಆಸೆ ಇದೆ. ಅವರು ಸಹ ಮುಂದಿನ ದಿನಗಳಲ್ಲಿ ಸಿಎಂ ಹುದ್ದೆ ಅಲಂಕರಿಸಿದ್ದಾರೆ. ಅವರ ಸಿಎಂ ಆಗುವುದನ್ನು ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಂದು ಹೇಳಿದರು.
ಮುಖ್ಯಮಂತ್ರಿನೋ ಇನ್ನೊಂದು ಮಂತ್ರಿ ಬದಲಾವಣೆನ ಮಾಡೋದು ಯಾರು? ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಹೈಕಮಾಂಡ್. ಬಿಜೆಪಿಯವ್ರ ಕೈಲಾಗುತ್ತಾ? ಬಿಜೆಪಿಯವ್ರು ಮಾತಾಡೋದಕ್ಕೆ ಮಹತ್ವ ಏನಿದೆ?
ಅಲ್ಲ, ಕೆಲವು ಶಾಸಕರು.
ಸ್ವಪಕ್ಷರೇ ಕೆಲವು
ಸ್ವಪಕ್ಷೀಯರೇ ಕೆಲವರು ಹೇಳ್ತಾ ಇದಾರಲ್ಲ.
ಈಗ ಆಯ್ತು, ನಮ್ಮ ಪಕ್ಷದಲ್ಲಿ ಯಾರು ಬದಲಾವಣೆ ಆಗ್ಬೇಕು ಮುಖ್ಯಮಂತ್ರಿ ಅಂತ ಕೇಳ್ತಾರೋರು ಯಾರು?
ಸರ್, ರಂಗನಾಥ್ ಅವರು ಅದೇ
ಬದಲಾವಣೆ ಆಗ್ಬೇಕು ಅಂತಿಲ್ಲ ಸರ್, ಡಿ.ಕೆ. ಶಿವಕುಮಾರ್
ಈಗ
ರಿಪಿಟೇಷನ್ ಮಾಡ್ತಿದ್ದಾರೆ ಸರ್, ಅದೇ
ಆಗ್ಬೇಕು ಅಂತ ಇಂಗಿತ.
ಈಗ ಓಕೆ, ರಂಗನಾಥ್ ಅವರು ಆಸೆಯನ್ನು ವ್ಯಕ್ತಪಡಿಸಿದರು, ಡಿ.ಕೆ.
ವಿಚಾರನ.
ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಹೌದು ಸರ್.
ನಾನು ವ್ಯಕ್ತಪಡಿಸ್ತೀನಿ. ಬಟ್ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ನಾಯಕತ್ವದ ಬಗ್ಗೆ ಪ್ರಶ್ನೆ ಇಲ್ಲ.
2.5 ವರ್ಷ ಆಗಿದೆ.
ಈಗ 2.5 ವರ್ಷ ನಾವೇನು ಮಾತಾಡಲಿಲ್ಲ, ನಮಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಯಾವ್ದಾರ ಏನಾರ ವಿಚಾರಗಳು ಅಂಥದ್ದಿದ್ರೆ ಅದು ದೆಹಲಿ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ನಡೀತದೆ. ನಾನು ಮಾತಾಡೋದ್ರಿಂದ, ಇನ್ಯಾರೋ ಮಾತಾಡೋದ್ರಿಂದ, ಬಿಜೆಪಿಯವರು ಹೇಳೋದ್ರಿಂದ ಯಾವುದೇ ಬದಲಾವಣೆ ಆಗಲ್ಲ,
ಈ ನವೆಂಬರ್ಗೆ ಯಾವುದು ಕ್ರಾಂತಿ ಆಗೋದಿಲ್ಲ ಅಂತ ಹೇಳಿದ್ರೆ.
ಯಾವುದೇ ಕ್ರಾಂತಿನೂ ಆಗಲ್ಲ.
ಸುಪ್ರೀಂ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲೆತ್ನಿಸಿದ ಹಿರಿಯ ವಕೀಲ ರಾಕೇಶ್ ಕಿಶೋರ್ನ ಭಾರತೀಯ ಪೌರತ್ವ ರದ್ದುಪಡಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆಯುವ ಮೂಲಕ ಕರಾಳ ಕಾನೂನನ್ನು ಪಾಲಿಸಬೇಕೆಂಬ ದುರ್ವರ್ತನೆ ತೋರಿದ ಕ್ರಮವನ್ನು ಖಂಡಿಸಿದರು. ಸಂವಿಧಾನಾತ್ಮಕವಾಗಿ ಸ್ವತಂತ್ರವಾಗಿರುವ ನ್ಯಾಯಾಂಗ ವ್ಯವಸ್ಥೆಯನ್ನು ಅಪಮಾನ ಮಾಡಿ ಸಂವಿಧಾನ ವಿರೋಧಿತನ ತೋರಿದ ರಾಕೇಶ್ ಕಿಶೋರ್ ದೇಶದ್ರೋಹಿಯಾಗಿದ್ದು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಆ ಮೂಲಕ ಸಂವಿಧಾನ ಮತ್ತು ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯ ಘನತೆಯನ್ನು ರಕ್ಷಿಸುವಂತೆ ಒತ್ತಾಯಿಸಿ ಕೂಡಲೇ ರಾಕೇಶ್ ಕಿಶೋರ್ ಭಾರತ ಪೌರತ್ವ ರದ್ದುಪಡಿಸಿ ದೇಶದಿಂದ ಗಡಿಪಾರು ಮಾಡಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಭಾರತ ಸರ್ಕಾರ ಹಾಗೂ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುವುದಾಗಿ ಹೇಳಿದರು.
ಭಾರತದ ಇತಿಹಾಸದಲ್ಲಿ ಕಂಡರಿಯದಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಒಂದು ನಡೆಯಬಾರದ ಅವಘಡ ಅಥವಾ ಒಂದು ಷಡ್ಯಂತ್ರ ಅಥವಾ ಸೈದ್ಧಾಂತಿಕ ಭಿನ್ನಭೇದದ ಒಂದು ಚಟುವಟಿಕೆ ಅತ್ಯಂತ ಕರಾಳ ದಿನ ಒಂದು ನಿನ್ನೆ ನಡೆದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾರತದ ಇತಿಹಾಸದಲ್ಲಿ, ಈ ಚರಿತ್ರೆಯಲ್ಲಿ ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಬೂಟು ಎಸಿತಕ್ಕಂಥ ಒಂದು ಪ್ರಯತ್ನ ಏನು ನಡೆದಿದೆ, ಇದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಒಬ್ಬರು ನ್ಯಾಯವಾದಿಗಳಾಗಿ ರಾಕೇಶ್ ಕಿಶೋರ್ ಎಂಬ ಸನಾತನಿವಾದದ ಪ್ರತಿಪಾದಕರಾಗಿ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಬೂಟೆಸಿತಕ್ಕಂಥ ಒಂದು ಪ್ರಯತ್ನವನ್ನು, ದಾಷ್ಟ್ಯತನವನ್ನು, ದೇಶದ್ರೋಹದ ಕೃತ್ಯವನ್ನು ಮಾಡಿದ್ದಾರೆ ಅಂತ ದಲಿತ ಸಂಘರ್ಷ ಸಮಿತಿ ಭಾವಿಸ್ತದೆ. ಬಹುಶಃ ಇಂಥದ್ದೊಂದು ಸಣ್ಣ ಘಟನೆ ಎಲ್ಲಾದರೂ ಬೇರೆ ಕಡೆ ನಡೆದಿದ್ರೆ ಅಥವಾ ಇದೇ ಕೆಲಸನ ಈ ಜಾತಿ ವ್ಯವಸ್ಥೆ ಇರತಕ್ಕಂಥ ಈ ದೇಶದಲ್ಲಿ ಇನ್ನೊಬ್ಬ ಒಬ್ಬ ಸಾಮಾನ್ಯ ನ್ಯಾಯವಾದಿ ಮೇಲೆ ಎಸ್ತಿದ್ರು ಕೂಡ ಇದು ದೊಡ್ಡ ಆಂದೋಲನವಾಗಿ ಪರಿಣಮಿಸ್ತಾ ಇತ್ತು. ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ಇಲ್ವಾ, ಜಾತ್ಯತೀತ ವ್ಯವಸ್ಥೆ ಇದೆಯಾ ಇಲ್ವಾ ಅಂತಕ್ಕಂಥ ಒಂದು ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ಈಗ. ಒಂದು ಮನುಸ್ಮೃತಿ ಆಧಾರಿತ, ಪ್ರಾಚೀನ ಭಾರತದ ಮನುಸ್ಮೃತಿ ಆಧಾರಿತ ಒಂದು ಜಾತಿ ಭೇದ, ವರ್ಗಭೇದ, ಲಿಂಗಭೇದ ಆಧಾರಿತ ವ್ಯವಸ್ಥೆಯನ್ನೇ ಮುಂದುವರಿಸಬೇಕು ಅಂತಕ್ಕಂಥ ಒಂದು ಸೈದ್ಧಾಂತಿಕ ತತ್ವಕ್ಕೆ ಕಟಿಬದ್ಧರಾಗಿರ್ತಕ್ಕಂಥ ಕೆಲವು ಶಕ್ತಿಗಳು ಭಾರತದ ಸಂವಿಧಾನದ ಸದಾಶಯಗಳನ್ನು, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ಸದಾಶಯಗಳನ್ನೇ ಗಾಳಿಗೆ ತೂರಿ ಈ ನಾಡಲ್ಲಿ ಕುಚಾದ್ಯ ಮಾಡ್ತಾ ಇರ್ತಕ್ಕಂಥ ಈ ಸನಾತನವಾದಿ ಕೆಲವು ಸಿದ್ಧಾಂತ ಇಟ್ಕೊಂಡಿರ್ತಕ್ಕಂಥ ಕೆಲವು ಜನ, ಈ ನಮ್ಮ ರಾಕೇಶ್ ಕಿಶೋರ್ ಅಂತವರು ಈ ದೇಶದಲ್ಲಿ ಇಂಥ ಅವಘಡಗಳನ್ನು, ಪ್ರಜಾಪ್ರಭುತ್ವ ವಿರೋಧಿ ದೇಶದ್ರೋಹದ ಕೃತ್ಯಗಳನ್ನು ಮಾಡ್ತಾ ಇರೋದು ಅತ್ಯಂತ ವಿಷಾದಕರ ಸಂಗತಿ. ಹಾಗಾಗಿ ನಾವು ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಕಂಡರಿಯದಂಥ ಒಂದು ಕರಾಳ ದಿನ ನಿನ್ನೆ ನಡೆದಿದೆ. ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರ ಮೇಲೆ ಬೂಟೆಸಿತಕ್ಕಂಥ ಒಂದು ಪ್ರಯತ್ನ ನಡೆದಿರ್ತಕ್ಕಂಥ ಈ ಘಟನೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ಯಾರು ಆ ಕಿಡಿಗೇಡಿ ಕೃತ್ಯ ಮಾಡಿದ್ದಾರೆ, ದೇಶದ್ರೋಹದ ಕೃತ್ಯ ಮಾಡಿದ್ದಾರೆ, ಅವ್ರಿಗೆ ಪೌರತ್ವವನ್ನು ರದ್ದು ಮಾಡಬೇಕು ಮತ್ತು ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ಇವತ್ತಿಗೂ ಇಂಥ ಈನಗೇಡಿ ಮಾನಗೇಡಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ, ಇಂಥ ಇಡೀ ಭಾರತದಲ್ಲಿ ಇಂಥ ಕಿಡಿಗೇಡಿತನ ನಡೆಸ್ತಕ್ಕಂಥ ಜನರಿಗೆ ಇದು ಎಚ್ಚರಿಕೆ ಆಗಬೇಕು ಅಂತೇಳಿ ನಾನು ಭಾರತ ಸರ್ಕಾರ ಮತ್ತು ರಾಷ್ಟ್ರಪತಿಯವರನ್ನ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಕದಸಂಸ್ ಜಿಲ್ಲಾಧ್ಯಕ್ಷ ಬಿ ಆನಂದ್, ತಾಲೂಕು ಅಧ್ಯಕ್ಷರಾದ ಮಹದೇವ, ಎನ್ಟಿ ಮುತ್ತುರಾಜು, ಸದಸ್ಯ ಅಶ್ವಥ್ ಇದ್ದರು.
ಮದ್ದೂರು ತಾಲೂಕಿನ ಹೆಮನಹಳ್ಳಿ, ಬೆಸಗರಹಳ್ಳಿ ಗ್ರಾಮಗಳಲ್ಲಿ ಸ್ಮಶಾನಗಳ ಅಭಿವೃದ್ಧಿ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಕದಲೂರು ಉದಯ್ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಅವರು, ಮದ್ದೂರು ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ವಿಪಕ್ಷ ನಾಯಕರು ಇಲ್ಲಸಲ್ಲದ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ಮಾಡುತ್ತಿದ್ದರೆ, ನಾನು ಶಾಸಕನಾದ ನಂತರ ಕ್ಷೇತ್ರದಲ್ಲಿ ಕೇವಲ 2 ವರ್ಷಗಳಲ್ಲಿ ಹಿಂದೆಂದೂ ಕಾಣದಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲಾಗಿದೆ. ಆದರೆ ಕ್ಷೇತ್ರದ ಅಭಿವೃದ್ಧಿಯನ್ನು ವಿಪಕ್ಷಗಳು ಸಹಿಸುತ್ತಿಲ್ಲ. ವಿಪಕ್ಷಗಳು ಇಲ್ಲ ಸಲ್ಲದ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಗಳಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯನ್ನು ಯಾರು ತಾನೇ ಬೇಡ ಎನ್ನುತ್ತಾರೆ? ಕ್ಷೇತ್ರ ಅಭಿವೃದ್ಧಿ ವಿಷಯದಲ್ಲಿ 25 ವರ್ಷದಷ್ಟು ಹಿಂದೆ ಉಳಿದಿದೆ. ಅದನ್ನು ಮನಗಂಡು ಸರ್ಕಾರದಿಂದ ವಿಶೇಷ ಅನುದಾನ ತಂದು ಸಮಗ್ರ ಅಭಿವೃದ್ಧಿ ಮಾಡುತ್ತಿದ್ದು, ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಸಿಗುತ್ತಿದೆ ಎಂಬ ಅಸೂಯೆಯಿಂದ ವಿರೋಧ ಪಕ್ಷಗಳು ಅನಗತ್ಯವಾಗಿ ಗೊಂದಲಗಳನ್ನು ಸೃಷ್ಟಿಸುತ್ತಿದ್ದಾರೆ. ಮದ್ದೂರು ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಸೋಮನಹಳ್ಳಿ, ಚಾಮನಹಳ್ಳಿ, ಗೆಜ್ಜಲಗೆರೆ ಹಾಗೂ ಗೊರವನಹಳ್ಳಿ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದ ಬಳಿಕವಷ್ಟೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆನಂತರವೇ ಮದ್ದೂರು ಪುರಸಭೆಯನ್ನು ರಾಜ್ಯ ಸರ್ಕಾರ ಮೇಲ್ದರ್ಜೆಗೇರಿಸಿ ಅಧಿಸೂಚನೆ ಹೊರಡಿಸಿದೆ. ಇದರಲ್ಲಿ ಬಲವಂತದ ಪ್ರಕ್ರಿಯೆ ಏನೂ ನಡೆದಿಲ್ಲ. ತಮ್ಮ ಕ್ಷೇತ್ರಗಳನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ರಾಜ್ಯದ ಹಲವು ಶಾಸಕರು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದರು. ಆದರೆ ರಾಜ್ಯದಲ್ಲಿ 2 ಪಟ್ಟಣಗಳನ್ನು ಮಾತ್ರ ನಗರಸಭೆಯನ್ನಾಗಿ ಮಾಡಲು ಅನುಮತಿ ನೀಡಿದೆ. ಇದಕ್ಕೆ ನಾನು ಸಾಕಷ್ಟು ಶ್ರಮ ಹಾಕಿದ್ದೇನೆ. ನಗರಸಭೆಯಾದರೆ ಹೆಚ್ಚಿನ ಅನುದಾನ ಬಂದು ಅಭಿವೃದ್ಧಿಯಾಗುತ್ತದೆ ಎಂಬ ಉದ್ದೇಶದಿಂದ ಈ ಕ್ರಮ ಕೈಗೊಂಡಿದ್ದೇನೆ. ನನಗೆ ಕ್ಷೇತ್ರದ ಅಭಿವೃದ್ಧಿಯಷ್ಟೇ ಮುಖ್ಯ. ಯಾರು ವಿರೋಧ ಮಾಡಿದರೂ ನಮ್ಮ ಕೆಲಸ ನಿರಂತರವಾಗಿ ನಡೆಯಲಿದೆ. ಈಗಾಗಲೇ ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಗೆ ರೂಪುರೇಷೆ ಸಿದ್ಧವಾಗಿದೆ ಎಂದರು.
ನಮ್ಮ ಕಡೆ ಗಾದೆ ಹೇಳ್ತಾರೆ ಹಂಗೆ, ಅಲ್ಲಲ್ಲಲ್ಲಿ ವಿರೋಧ ಮಾಡೋರು ಏನೇ ಒಳ್ಳೆ ಕೆಲಸ ಮಾಡೋರು ವಿರೋಧ ಮಾಡೋದು ಇರ್ತಾರೆ. ಈಗ ಆಯಾ ಪಂಚಾಯತಿಗಳವರು ನಮಗೆ ರೆಸಲ್ಯೂಷನ್ ಮಾಡಿ ಕೊಟ್ಟಿದ್ದಾರೆ. ಅದ ನಂತರನೇ ಇದೆಲ್ಲ ಪ್ರಕ್ರಿಯೆ ಮುಗಿದು ಇವತ್ತು ನಗರಸಭೆ ಫೈನಲ್ ನೋಟಿಫಿಕೇಶನ್ ಆಗಿದೆ. ಈಗ ಬೇರೆ ಪಕ್ಷದವ್ರಿಗೆ ಸಂಕಟ, ಇವ್ರ ಕಾಲದಲ್ಲಿ ಇಂಥದ್ದೆಲ್ಲ ದೊಡ್ಡ ದೊಡ್ಡ ಕೆಲಸ ಆಗ್ಬಿಡ್ತದೆ, ಊರಿಗೆ ಹೆಸರು ಬರ್ತದೆ ಅನ್ನುವಂಥ ಸಂಕಟ. ಇವತ್ತು ಮುಷ್ಕರ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಮಾಡ್ಕೊಳ್ಳಿ, ಏನು ನಮ್ಮ ಕೆಲಸ ಒಳ್ಳೇದು ಮಾಡೋದು, ಒಳ್ಳೇದೇ ಮಾಡ್ಕೊಂಡು ಹೋಗ್ತೀವಿ.
ಅಲ್ಲ ಸರ್, ಈಗ ಇದು ರೈತ ಸಂಘಟನೆ ಸಹಿತ ಬೆಂಬಲ ಕೊಟ್ಟವ್ರಲ್ಲ ಸರ್ ಈಗ.
ರೈತ ಸಂಘಟನೆ ಎಲ್ಲರೂ ಬೆಂಬಲ ಕೊಟ್ಟಿಲ್ಲ, ಕೆಲವ್ರು ಇದ್ದಾರೆ, ಕೆಲವ್ರು ಮಾಡ್ತಿದ್ದಾರೆ.
ಮತ್ತು ಅಗತ್ಯ ದಾಖಲಾತಿಗಳು ಕೊಡಬೇಡಿ ಅಂತೇಳಿನೂ ಸ್ಥಳೀಯ ಇವ್ರಿಗೆ PDOಗಳಿಗೆ ಅವ್ರಿಗೆ ಇವ್ರಿಗೆಲ್ಲ ಇದು ಮಾಡಿ.
ಏನು PDOನ ಅವ್ರೇನು ಕೊಂಡಿಟ್ಕೊಂಡವ್ರ? PDOಗಳು ಅವ್ರ ಅಂಡ್ರಲ್ಲಿ ಕೆಲಸ ಮಾಡ್ತಾರ? ಸರ್ಕಾರಿ ನೌಕರರವರು, ಸರ್ಕಾರ ಹೇಳಿದ ಕೆಲಸನ ಅವ್ರು ಮಾಡೋಕ್ಕಿರೋದು ಮಾಡ್ತಾರೆ.
ಸರ್, ನೀವು ಹೇಳ್ತಿರೋದು ರಾಜಕೀಯ ಅಸೂಯೆಯಿಂದ ಮಾಡ್ತಿರೋದು ಇದು.
ಅಲ್ಲ, 100ಕ್ಕೆ 100 ಅಸೂಯೆನೆ. ಅಭಿವೃದ್ಧಿ ಆಗ್ತದೆ ಅಂದರೆ ಯಾರಿಗೆ ಒಲವಿರಲ್ಲ? ಅಭಿವೃದ್ಧಿ ಆಗೋದು ಯಾರು ಇಷ್ಟಪಡಲ್ಲ?
ಈಗ ನಮಗೆ ಅನುದಾನಗಳು ಜಾಸ್ತಿ ಬರ್ತವೆ, ಮತ್ತು ವ್ಯತ್ಯಾಸ ಇದೆ. ಪುರಸಭೆಗೂ ನಗರಸಭೆಗೂ ಭಾಳಷ್ಟು ವ್ಯತ್ಯಾಸ ಇದೆ. ಸೊ ಈಗ ಇದಕ್ಕೆ ಪೂರಕವಾಗಿ ನಾವು ಈಗಾಗಲೇ ಎಲ್ಲೆಲ್ಲಿ ಅಭಿವೃದ್ಧಿಗಳಿಗೆ ಏನೇನು ಹಣ ಬಿಡುಗಡೆ ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ಪಟ್ಟಿ ಕೊಟ್ಟಿವಿ. ಒಂದಷ್ಟು ಬಿಡುಗಡೆಯಾಗಿದೆ, ಒಂದಷ್ಟು ಟೆಂಡರ್ ಅಂತಲ್ಲಿದೆ, ಮುಂದೆನೂ ಆಗ್ತದೆ.
ವಾದ ಸರ್.
ಯಾಕೆಂದರೆ 20, 30, 20 ವರ್ಷ, 25 ವರ್ಷ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದ್ದೀವಿ. ಅದನ್ನು ಸರಿದೂಗ್ಸೋಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ, ಆಗ್ತದೆ ಎಲ್ಲವೂ. ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಬಂದು ನನ್ನ ಹತ್ರ ಚರ್ಚೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಪ್ಪ. ಸುಮ್ಮನೆ ಅವರು ಜನರಿಗೆ ಮಿಸ್ಗೈಡ್ ಮಾಡೋಕೆ ಹೋಗೋದು, ಅದು ಸಿಕ್ಕಲ್ಲ ಅನ್ನೋದು, ಇದು ಸಿಕ್ಕಲ್ಲ ಅನ್ನೋದು, ಟ್ಯಾಕ್ಸು ಡಬಲ್ ಆಗ್ಬಿಡ್ತದೆ ಅನ್ನೋದು, ಬರೀ ಇಂಥದ್ದೇ ಹೇಳ್ತಾರೆ. ಅನುಕೂಲದ ಬಗ್ಗೆ ಏನಾದ್ರು ಮಾತಾಡಿದಾರಾ ನಗರಸಭೆಯಿಂದ?
ಸರ್, ಮೊದಲು ಪಟ್ಟಣ ಇನ್ನೊಂದಷ್ಟು ಅಭಿವೃದ್ಧಿ ಆಗಲಿ, ಆಮೇಲೆ ಹಳ್ಳಿಗಳು ನಮ್ಮ ಅಭಿವೃದ್ಧಿ ಮಾಡಿ ನಗರಸಭೆಗೆ ಸೇರಿಸ್ಕೊಂಡ್ರು ಅಂತ.
ಏನು ನೋಡ್ರಿ, ಈಗ ಎಲ್ಲ ಕಾಲದಲ್ಲೂ ಎಲ್ಲವೂ ಆಗಲ್ಲ. ಭಾಳಷ್ಟು ಜನ ಪಾಪ ಟ್ರೈ ಮಾಡಿದ್ರು, ನೂರಾರು ಜನ ಟ್ರೈ ಮಾಡಿದ್ರು ನಗರಸಭೆ ಆಗಬೇಕು, ನಮ್ಮದನ್ನು ಅಪ್ಗ್ರೇಡ್ ಮಾಡಬೇಕು ಅಂತ. ಆಗಿದ್ದೇ ಎರಡು. ನಮಗೆ ನಾನು ಇದನ್ನು ಮೂವ್ ಮಾಡಿದಾಗ ಎರಡಕ್ಕೆ ನಮಗೆ ಅನುಮೋದನೆ ಕೊಟ್ಟಿದ್ದು ಕ್ಯಾಬಿನೆಟಲ್ಲಿ ಸರ್ಕಾರ. ಎಲ್ಲ ಟೈಮಲ್ಲೂ ಎಲ್ಲವೂ ಆಗಲ್ಲ. ಸಂದರ್ಭ ಅವಕಾಶ ಸಿಕ್ಕಿದಾಗ ಅದನ್ನ ಬಳಸ್ಕೊಂಡು ಅನುಕೂಲ ಮಾಡ್ಕೋಬೇಕು, ಅದು ನಮ್ಮ ಜವಾಬ್ದಾರಿ. ಆ ಕೆಲಸ ನಾವು ಮಾಡಿದ್ದೀವಿ. ಈಗ ಮಧೂರು ಪೇಟೆ ಅಗಲೀಕರಣ ಮಾಡಬೇಕು ಅಂತ ಹರಸಾಹಸ ಮಾಡ್ತಾವ್ರೆ. ಪಾಪ ಯಾರನ್ನೋ ಕರ್ಕೊಂಡೋಗೆಲ್ಲ ಅಲ್ಲಿ PRS ಹತ್ರ ಕಣ್ಣೀರು ಹಾಕ್ಸಿದ್ರಂತೆ, ಪಾಪ ಬೇಡ್ಕೊಂಡ್ರಂತೆ, ಏನೆಲ್ಲ ಮಾಡ್ತಾವ್ರೆ. ಇದರಿಂದ ಜನರಿಗೆ ಅನುಕೂಲ ಆಗ್ತದೋ, ರೋಡು ಮಾಡೋದ್ರಿಂದ ಅನುಕೂಲ ಆಗ್ತದೆ?
ಅನುಕೂಲ ಆಗುತ್ತೆ.
ಸರ್, ಈಗ ಬೆಸರಳ್ಳಿ ಮತ್ತೆ ಪಾರ್ಕಿನಲ್ಲಿ.
ಈಗ ಅದನ್ನು ಕೂಡ ಆಲೋಚನೆ ಇದೆ. ಈಗ ಸ್ವಲ್ಪ ಈ ಒತ್ತಡದಲ್ಲಿ ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ. ಬಹುಶಃ ಮುಂದಿನ ತಿಂಗಳಲ್ಲಿ ಎಲ್ಲ ಅದಕ್ಕೆ ಬೇಕಾದಂಥ ಏನು ಜನಸಂಖ್ಯೆ ಆಧಾರಿತವಾಗಿ ಪ್ರದೇಶ ಎಷ್ಟು ಸೇರಿಸಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ.
ರಾಮನಿಂದ ವಾಲ್ಮೀಕಿ ಅಲ್ಲ, ವಾಲ್ಮೀಕಿಯಿಂದ ರಾಮ. ಈ ಜಗತ್ತಿಗೆ ರಾಮನನ್ನ ಪರಿಚಯಿಸಿ ರಾಮನಾಮದ ಜಪವನ್ನ ಮಾಡಲು ಅನುವು ಮಾಡಿಕೊಟ್ಟಿದ್ದು ಶ್ರೀ ಮಹರ್ಷಿ ವಾಲ್ಮೀಕಿಯವರೆಂದು ಮುಖ್ಯ ಭಾಷಣಕಾರರಾದ ಮೂಗೂರು ಕುಮಾರಸ್ವಾಮಿ ತಿಳಿಸಿದರು. ಟಿ ನರಸೀಪುರ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ತಾಲೂಕು ಆಡಳಿತ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ನಾಯಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಮಾತನಾಡಿ, ವಾಲ್ಮೀಕಿಯವರು ಎಂದರೆ ಅದು ಒಬ್ಬರ ಸ್ವತ್ತಲ್ಲ, ಹಲವರ ಸ್ವತ್ತು ಎಂದರು. ಇಡೀ ಜಗತ್ತಿಗೆ ರಾಮಾಯಣವನ್ನು ಪರಿಚಯಿಸಿದ ಶ್ರೇಷ್ಠ ಸಂತರೆಂದರು.
ಒಂದಾಗಿರ್ತಕ್ಕಂತಹ ರಾಮಾಯಣವನ್ನ ಈ ನಾಡಿಗೆ ಕೊಟ್ಟಂತಹ ಕೀರ್ತಿ ವಾಲ್ಮೀಕಿಯವರಿಗೆ ಸಲ್ಲುವಂಥದ್ದು. ಕೇವಲ ಈ ನಾಡಿಗೆ ಮಾತ್ರ ಅಲ್ಲ, ಈ ಜಗತ್ತಿಗೆ ಶ್ರೀರಾಮಚಂದ್ರನಿಂದ ವಾಲ್ಮೀಕಿ ಅಲ್ಲ, ವಾಲ್ಮೀಕಿ ಶ್ರೀರಾಮಚಂದ್ರನ ಜಗತ್ತಿಗೆ ಪರಿಚಯಿಸಿ ದೈವಾಂಶ ಸಂಭೂತರೆಂದು ಅವರನ್ನ ನೆನೆಸಿರ್ತಕ್ಕಂತಹ ಒಂದು ಸುದಿನ ಅಂತೇಳಿ ಈ ಸಂದರ್ಭದಲ್ಲಿ ನಾನಾದ್ರು ಕೂಡ ಭಾವಿಸ್ತಾ ಇದ್ದೇನೆ. ಪ್ರಾರಂಭದಲ್ಲಿ ಪ್ರಚೇತಸನ ಮಗನಾಗಿರ್ತಕ್ಕಂತಹ ರತ್ನಾಕರ ಕಾಡಿನಲ್ಲಿ ಅವರು ವಾಸ ಮಾಡ್ತಾ ಅತ್ಯಂತ ಪಾರದರ್ಶಕವಾಗಿರಬೇಕು, ನಾನೊಬ್ಬ ಮಾತ್ರ ದುಡಿದು ನನ್ನ ಕುಟುಂಬದ ನಿರ್ವಹಣೆಯನ್ನು ಮಾಡ್ತೇನೆ ಅಂತಕ್ಕಂತಹ ಒಂದು ಆತ್ಮಸ್ಥೈರ್ಯವನ್ನು ತಾಳಿ ಅವರು ಸಂಸಾರವನ್ನು ನಡೆಸ್ತಕ್ಕಂತಹ ಆ ಸನ್ನಿವೇಶದಲ್ಲಿ ಅವರಿಗೆ ಒಂದು ಸಂದರ್ಭ ಒದಗಿ ಬರುತ್ತೆ.
ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಎಂಎನ್ ಕೋಮಲಶ್ರೀ ನೇತೃತ್ವದಲ್ಲಿ ತಾಲೂಕು ಆಡಳಿತ ಹಾಗೂ ಸಮುದಾಯದ ಮುಖಂಡರ ಸಹಭಾಗಿತ್ವದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರ ಸೇರಿದಂತೆ ವಿವಿಧ ಸ್ತಬ್ಧ ಚಿತ್ರಗಳನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು.
ಶ್ವೇತಾ ಮೇಡಮ್ ಬಂದು ಜನಪ್ರತಿನಿಧಿಗಳು, ಪುರಸಭೆಯ ಗೌರವಾನ್ವಿತ ಸದಸ್ಯರಿದ್ದರೆ ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಕೋರ್ತಾ ಇದ್ದೇನೆ. ಜನಪ್ರತಿನಿಧಿಗಳು, ಪುರಸಭೆಯ ಗೌರವಾನ್ವಿತ ಸದಸ್ಯರಿದ್ದರೆ ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಕೋರ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ತಾಲೂಕು ನಾಯಕರ ಸಂಘದ ಅಧ್ಯಕ್ಷರಾದ ಮೂಗೂರು ಎಂಡಿ ಬಸವರಾಜು, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಎಂಎನ್ ಕೋಮಲ, ಮುಖಂಡರುಗಳಾದ ತಲಕಾಡು ನರಸಿಂಹಮಾದನಾಯಕ, ಜಿಪಂಚ್ ಮಾಜಿ ಸದಸ್ಯರುಗಳಾದ ಟಿಎಚ್ ಮಂಜುನಾಥ್, ಲೋಕೇಶ್ ನಾಯಕ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿವಶಂಕರಮೂರ್ತಿ, ತಾಪಂಚ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರುಗಳಾದ ಕುಕ್ಕೂರು ಗಣೇಶ್, ರಾಮಲಿಂಗಯ್ಯ ಪ್ರಸನ್ನ, ಅಲ್ಪಸಂಖ್ಯಾತ ವಿಭಾಗದ ಡಾಕ್ಟರ್ ಮನ್ಸೂರ್ ಅಲಿ ಸೇರಿದಂತೆ ವಿವಿಧ ಸಮುದಾಯದ ಸಂಘಟನೆಯ ಹಲವಾರು ಮುಖಂಡರು, ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿ ವರ್ಗ ಹಾಜರಿದ್ದರು.